Hi hello friends, ನಮಸ್ತೆ. Welcome to Padmavati kitchen vlogs. ಇವತ್ತು ನಾನು ಎಳ್ಬತ್ತಿ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದನ್ನು ಆಂಜನೇಯ ಸ್ವಾಮಿ ದೇವಾಲಯ ಹಾಗೂ ಶನ್ಮದೇವ್ರ ದೇವಸ್ಥಾನದಲ್ಲಿ ಹಚ್ಚುತ್ತಾರೆ. ಇದನ್ನು ನಾನು ಎಳ್ಳನ್ನು 50 ಗ್ರಾಮ್ ತೊಗೊಂಡಿದ್ದೀನಿ. ನೀಟಾಗಿ ಕಲ್ಲು ಮಣ್ಣು ಏನೂ ಇಲ್ದಂಗೆ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಎಳ್ಬತ್ತಿ ಬಟ್ಟೆನ ನಾನು ಆಲ್ರೆಡಿ ಯೂಸ್ ಮಾಡಿದ್ದೀನಿ, ನೀವು ಹೊಸ್ದಾಗಿ ತಗೊಳ್ಳಿ. ಇದು ಗದ್ಗೆ ಅಂಗಡೀಲಿ ಸಿಗುತ್ತೆ 20 ರುಪೀಸ್ಗೆಲ್ಲ, ಇಲ್ಲಾಂದರೆ ಲೈನಿಂಗ್ ಶಾಪ್ನಲ್ಲಿ ಸಿಗುತ್ತೆ, ತಗೊಳ್ಳಿ. ಹಾಗೆ ಇದನ್ನು ಹಾಗೆ ಮೀಡಿಯಮ್ ಪೀಸ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಕಪ್ಪು ಎಳ್ಳನ್ನು ಸೇರಿಸ್ಬಿಟ್ಟು ಹೂ ಕಟ್ಟೋ ದಾರ, ಕಪ್ಪು ಕಲರ್ ದಾರನೇ ತೊಗೋಬೇಕು, ಅದು ಯಾವುದಕ್ಕೂ ಯೂಸ್ ಮಾಡಿರಬಾರ್ದು. ಅದನ್ನು ತೊಗೊಬಿಟ್ಟು ಹೂ ಕಟ್ಟೋ ರೀತಿ ಕಟ್ಬಿಟ್ಟು ಎಳ್ಳನ್ನು ಹಾಕ್ಬಿಟ್ಟು ರೆಡಿ ಮಾಡ್ಕೋಬೇಕು. ನೀಟಾಗಿ ಗಂಟಾಕಿ ರೆಡಿ ಮಾಡ್ಕೊಳ್ಳಿ. 9. ಹಾಗೆ ದೇವಸ್ಥಾನಕ್ಕೆ ಹೋದಾಗ ಯಾರೋ ಹಚ್ಚಿರೋದ್ರಲ್ಲಿ ಸ್ವಲ್ಪ ಕಿಡಿ ತೊಗೊಂಡು ಹಚ್ಚೋದೆಲ್ಲ ಮಾಡಬೇಡಿ. ನೀವೇ ಸಪ್ರೇಟ್ ಮ್ಯಾಚ್ ಬಾಕ್ಸ್ ಇಟ್ಕೊಂಡೋಗಿ ಒಂದು ಕರ್ಪೂರ ಇಟ್ಕೊಂಡೋಗಿ ಹಚ್ಚಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಹಚ್ಚಬಾರ್ದು, ದೇವಸ್ಥಾನದಲ್ಲೇ ಹಚ್ಚಬೇಕು. ಹಾಗೆ ಒಂದು ಬಾಕ್ಸ್ ತೊಗೊಂಡಿದ್ದೀನಿ, ಆ ಬಾಕ್ಸ್ಗೆ ಎಳ್ಳೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಳ್ಳೆಣ್ಣೆನೇ ಹಾಕ್ಕೋಬೇಕು. ಹಾಕ್ಕೊಂಡು ರೆಡಿ ಮಾಡಿ ಓವರ್ ನೈಟ್ ಇಟ್ಬಿಟ್ಟು ಮಾರ್ನಿಂಗು ತಗೊಂಡೋಗಿ ಧನುರ್ಮಾಸದ ಟೈಮಲ್ಲಿ 9 ದಿವಸ ನೀವು ನಿಮ್ಮ ಕೈಲಿ ಎಷ್ಟು ದಿವಸ ಆಗುತ್ತೆ ಅಷ್ಟು ದಿನ ಹಚ್ಬೋದು. ಇಲ್ಲ ಶನಿವಾರ ಬುಧವಾರ ಬೇಕಾದರೂ ಶನಿದೇವ್ರ ದೇವಸ್ಥಾನಕ್ಕೆ ಹಚ್ಬೋದು. ನಾನು ಮಾಡಿರೋ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.